ನೀಡೋ ಶಿವ ದಿರು ಶಿವ ಬಾಗುವುದು ನನ್ನ ಕಾಯ ಸರಿ ಕೊರುಂಡ ಸರಿ ದೇವರಿಗೂ ನಮ್ಮ ಪೂಜೆ ಮಲ್ಪಡು ಆಂಡಲ ನೀಡು ಶಿವ ನೀಡರು ಶಿವ ಬಾಗುವುದು ನನ್ನ ಕಾಯ ಪಂಡದಾಯಿತ ಅರ್ಥ ಸತ್ಯನಾರಾಯಣ ದೇವರನ್ನ ಒಂದು ಭಜನೆ ಉಂಡು ನಮ್ಮ ಪಂಪ ಕಾಪಾಡು ಶ್ರೀ ಸತ್ಯ ನಾರಾಯಣ ಪಾವನ ಚರಣ ಪನ್ನಗ ಶಯನ ಮನವಿಂಬ ಮಂಟಪ ಬೆಳಕಾಗಿದೆ ಹರಿನಾಮದ ಮಂತ್ರವೇ ತುಂಬಿದೆ ಅಂಚ ಪನೊಂದು ಪೋಪೇರು ಐಟೊಂಗಿ ಪ್ರಾರ್ಥನೆ ಉಂಡು ಧನ ಕನಕ ಬೇಕೆಂದು ನಾ ಕೇಳೇನು ನಮದಾದ ನಟ್ಟೋಣ ಅವು ಗೋಡ್ಜಿಯಿಂದ ಪನೊಂದು ಒಂದು ಈ ಭಜನೆ ಧನ ಕನಕ ಬೇಕೆಂದು ನಾ ಕೇಳೇನು ಅಯ್ಯಪ್ಪ ಸ್ವಾಮಿ ಭಜನೆ ತುಲೆ ಸಿರಿಯು ಬೇಕು ಎಂದು ಕೇಳಲಾರೆ ಸ್ವರ್ಗ ನೀಡು ಎಂದು ಬೇಡ ನಯ್ಯ ಮುಕ್ತಿ ಗಾಗಿ ತಂದೆ ಕೈಯ ಚಾಚೆ ನಯ್ಯ ನಯ್ಯೋಲೋಡ್ಜಿಗೆ ಭಕ್ತಗ ನಮ್ಮ ಒಯ್ನ ನಟ್ಟೋನು ಅವು ಬೋಡ್ಜಿಯಿಂದ ಪನೊಂದುಲ್ಲೆ ಮುಲ್ಪ ಸಿರಿಯು ಬೇಕು ಎಂದು ಕೇಳಲಾರೆನಯ್ಯ ಸ್ವರ್ಗ ನೀಡು ಎಂದು ಬೇಡಲಾರೆನಯ್ಯ ಮುಕ್ತಿಗಾಗಿ ತಂದೆ ಕೈಯ ಚಾಚೆನಯ್ಯ ಮುಖ ದಾದ ಬೋಡು ಧನಕನಕ ಬೇಕೆಂದು ನಾ ಕೇಳೆನು ಅಯನ ಬದಲು ಎಂದೆಂದು ನೀನಿಲ್ಲಿ ಸ್ಥಿರವಾಗಿರು ನನ್ನಲ್ಲಿ ಒಂದಾಗಿ ಉಸಿರಾಗಿರು ನಮ್ಮ ಒಟ್ಟುಗೂ ನಮ್ಮ ದೇವಿರು ಬೋಡು ನಮ್ಮ ಇಲ್ಲದ ಉಲೈ ದೇವಿರಬೋಡು ಒಂದು ನಮ್ಮ ಆಸೆ ಆ ಒಡುಗೆ ಕಂಗಳಲ್ಲಿ ನಿನ್ನ ಚರಣ ತುಂಬಿಕೊಳ್ಳಲಿ ಕಿವಿಗಳಲ್ಲಿ ನಿನ್ನ ಕೀರ್ತಿ ತುಂಬಿಕೊಳ್ಳಲಿ ಉಸಿರು ಉಸಿರಿನಲ್ಲೂ ನಿನ್ನ ನಾಮ ತುಂಬಿಕೊಳ್ಳಲಿ ಸಿರಿಬೇಕು ಎಂದು ಕೇಳಲಾರೆನಯ್ಯ ಸ್ವರ್ಗ ನೀಡು ಎಂದು ಬೇಡಲಾರೆನಯ್ಯ ಮುಕ್ತಿಗಾಗಿ ತಂದೆ ಕೈಯ ಚಾಚೆನಯ್ಯ யினதல் கண தும்பிக்க ஆயன அப்ப ரசே கேண்டே அல்போல உழை முல்பேட்டை பண்டே நாயே அத்து தோஜியர் அரைகு ஆல்லாதகு தேவரு தோஜியர் அல்ப முல்ப கம்படு மாந்த திக்குல தோஜந்து கண்து கொள்ளல பண்ட இஞ்ச ஓலு துந்தலீஹரி பாத கனக்களு பண்டேர் வியசராயர் ஒஞ்சொஞ்சி பர்ந்தனு கொர்த்து கனக்கல ஆயின ஒட்டுகூ கல் நின்ச்சின் ஜோக்கலிக்கு மாத்தேரலி பர்ந்த ஏர்லாஜ அந்த ஜாகிட போது திண்டு பண்டேர் ಮಾಂತೆರ್ಲ ಪೋಯರ್ ಏರ್ಲ ಇಜ್ಜಾಂದಿನ ಜಾಗಿನ ತೂದು ನಾಡದು ತಿಂದದ ಬತ್ತೇರು ಆಂಡ ಭಕ್ತ ಕನಕ ದಾಸೆ ಮಂತ್ರ ಅಂಚನೇ ಬತ್ತೇರು ಆರ್ನ ಕೈಟ್ ಕೊರ್ನಂಚಿನ ಪರಂದು ಅಂಚನೆ ಇತ್ತಂಡ ತೂದು ವ್ಯಾಸರಾಯರು ಗುರುಕ್ಲು ಕೇಂಡಿರು ಅತ್ತ ಮರಯ ಪೂರೆರ್ಲ ತಿಂದದ ಬತ್ತೇರು ಈ ಅಂಚನೆ ಪತ್ತೊಂದು ಬತ್ತ ಅತ್ತ ಅಪಕ್ಕ ಕನಕ ஜிட போது பண்டது ஆண்டி நெலாதி கேஷவாயன தர்சன பூண்டு சுவாமி குருக்லே ஓலு தூண்டல என்ன ஸ்ரீஹரி என்ன கேஷவ என்ன ஸ்ரீமன்னாராயண கங்களிச்சரணி தாண்ட അനുഭവ ഇറ സാധ്യ പ്രാർത്ഥന വല തുള്ളിരു കരണ തുമ്പീർത്തി തുമ്പൊഴലി ഉസിരു ഉസരിനല്ലോ നിന്ന നാമ തുമ്പിക്ക

ಸಂಬಂಧ ಒಂಜಿ ಭಜನೆ ಉಂಡು ಆ ಭಜನೆಡು ಆ ಭತ್ತೆ ಪಂಪೆ ಬಂಗಾರ ಬರ್ಚಿ ಅಪ್ಪೆ ಎಂಕು ದುರ್ಗೆ ಆ ಭಜನೇನು ಬಾರಿ ಶೋಕುತ ಭಜನೆ ಬಂಗಾರ ಬರ್ಚಿ ಅಪ್ಪೆ ಪೂರ ನಟೋನು ಒಂದೇನು ಪ್ರಾರ್ಥನೆ ಅಣ್ಣ ಪ್ರಾರ್ಥನೆ ಮಲ್ಪೂಲೆ ಈ ಭಜನೆ ಬಂಗಾರ ಬರ್ಚಿ ಅಪ್ಪೆ ಎಂಕು ದುರ್ಗೆ ಈರೆ ಸಿಂಗಾರ ಮಲ್ಪಿಪು ಯಾನೆ ಆಪೆ ನಂದಿನಿದ ನೀರೆ ಆತ ಪರ್ಪಿ ಆಸೆ ಈ ರೇ ಪಾದದ ಧೂಳೆ ಆತ ಉಪ್ಪಿ ಆಸೆ ಒಂದು ಪೂರ ಬರ್ಪುಂಡ ಗಜನೆಡು ಒಂದು ದಾಯಿತ ಪಂಡ ಪ್ರೀತಿ ಭಕ್ತಿ ಪಂಡ ಬೇತೆ ದಾಲ ಪ್ರೀತಿ